ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯನಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಕುಟುಂಬಕ್ಕೆ ಆಗಿರಬಹುದು, ಶತ್ರುಗಳ ಕಾಟದಿಂದ, ಅಗೋಚರ ಸಮಸ್ಯೆಗಳಿಂದ ಅಥವಾ ಮನುಷ್ಯನಿಗೆ ಗೊತ್ತಿದ್ರೆ ನಿಖರವಾದಂತಹ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡಿತಕ್ಕಂಥದ್ದು ಹೇಗೆ, ಅಂತಹ ಸಮಸ್ಯೆಗಳಿಂದ ಹೊರಬರ್ತಕ್ಕಂಥದ್ದು ಹೇಗೆ, ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರಿಗೆ ಆದರೂ ಕೂಡ ಸಮಸ್ಯೆಗಳು ಮುಂದುವರಿತಾ ಇದೆ ಅಂದರೆ ಶತ್ರುಗಳ ಕಾಟ ಮತ್ತು ಉತ್ಪತ್ತಿ ಎಂಬತಕ್ಕಂಥದ್ದು ಆಗ್ತಾನೇ ಇದೆ, ಮತ್ತು ಕಾಟ ಎಂಬತಕ್ಕಂಥದ್ದು ಮುಂದುವರಿತಾನೇ ಇದೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕುಟುಂಬದವ್ರಿಗೂ ಕೂಡ ಸಹಜವಾಗಿ ತಿಳಿತಾನೆ ಹೋಗುತ್ತೆ. ಈ ಸಮೂಹಗಳ ಮೇಲೆ ಕೂಡ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಅಂತಹ ಸಮಸ್ಯೆಗಳು ಕೂಡ ಮುಂದುವರಿತಾನೆ ಹೋಗ್ತಾ, ಯಾವುದೇ ಕಾರಣಕ್ಕೆ ನಿಲ್ಲೋದೇ ಇಲ್ಲ. ಹಾಗಾಗಿ ಈಗ ಮನುಷ್ಯರ ಮೇಲೆ ಮಾತ್ರ ಅಲ್ಲ, ಕುಟುಂಬದ ಮೇಲೆ ಮಾತ್ರ ಅಲ್ಲ, ಗುಂಪುಗಳ ಮೇಲೆ ಮಾತ್ರ ಅಲ್ಲ, ರಾಜಕೀಯ ಪಕ್ಷಗಳನ್ನು ಕೂಡ ಬಿಡೋದಿಲ್ಲ. ಪಕ್ಷ ಪಕ್ಷಗಳ ಮೇಲೂ ಕೂಡ, ಸಮೂಹ ಸಮೂಹಗಳ ಮೇಲೂ ಕೂಡ ಇಂತಹ ತಾಂತ್ರಿಕ ಕ್ರಿಯೆ ಇತ್ಯಾದಿ ಜರುಗ್ತಾವೆ. ಹಾಗೆ ಶತ್ರುಗಳ ಕಾಟ ಎಂಬತಕ್ಕಂಥದ್ದು ಗೋಚರ ರೂಪದಲ್ಲೂ ಕೂಡ ಇರುತ್ತೆ, ಅಗೋಚರ ರೂಪದಲ್ಲೂ ಕೂಡ ಇರುತ್ತೆ. ಅಗೋಚರವಾಗಿ ಯಾವುದೇ ಸಮಸ್ಯೆ ಮೊದಲು ಉತ್ಪನ್ನವಾದರೆ ಅದು ಮನುಷ್ಯ ಗೋಚರ ಆಗ್ತಕ್ಕಂಥದ್ದು ಜೀವ. ಹಾಗಾಗಿ ಮನುಷ್ಯನೊಂದಿಗೆ ಘಟನೆ ನಡೀತಕ್ಕಂಥ ಸಂದರ್ಭದಲ್ಲಿ ಗೋಚರ ಘಟನೆಗಳು ಲಭ್ಯವಾಗ್ತವೆ. ಇದರರ್ಥ ಯಾವುದೇ ಅಗೋಚರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಅದು ಮನುಷ್ಯನೊಂದಿಗೆ ಗೋಚರ ಕಾರ್ಯ ನಡೆದಾಗ ಅದು ಶತ್ರುಗಳ ಕಾಟ ಎಂಬತಕ್ಕಂಥದ್ದು ಮುಂದುವರೆದಿದೆ, ಅಗೋಚರ ಸಮಸ್ಯೆಗಳು ಎಂಬತಕ್ಕಂಥದ್ದು ಮುಂದುವರೆದಿದೆ ಅಂತ ಅರ್ಥ. ಹೀಗಿದ್ದಾಗ ಇಂಥ ಸಮಸ್ಯೆಗೆ ನಿವಾರಣೆ ಹೇಗೆ? ಯಾರೇ ಆಗಿರಬಹುದು, ಪ್ರತಿಯೊಬ್ಬರು ಕೂಡ ಸಮಸ್ಯೆ ನಿವಾರಣೆಯನ್ನು ಬಯಸ್ತೀರ. ಹಾಗಿದ ಮೇಲೆ ನಿಮ್ಮ ಸಮಸ್ಯೆಗಳು ಸಂಕಟಗಳು ನಿಮ್ಮಿಂದ ಬಿಟ್ಟು ಹೋಗಬೇಕು ಅಥವಾ ಅವು ದೂರ ಆಗಬೇಕಂದ್ರೆ ನೀವು ಕೂಡ ವಿಶೇಷವಾದಂಥ ಕಾರ್ಯ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ಮಾಡಿ. ಹಾಗಾದರೆ ಆ ರೀತಿಯಾದಂಥ ವಿಶೇಷ ಕಾರ್ಯ ಯಾವುದು? ಇಲ್ಲಿ ಕೆಲವು ಸಕಾರಾತ್ಮಕ ಆಚರಣೆಗಳನ್ನು ಮಾಡುವುದರ ಜೊತೆಗೆ ವಿಶೇಷವಾಗಿ ಆಹಾರ ಸೇವನೆಯಲ್ಲಿ ದೇಹದ ಶುದ್ಧೀಕರಣ, ಮನಸ್ಸಿನ ಶುದ್ಧೀಕರಣ, ಈ ಮೂರು ಕ್ರಿಯೆಗಳನ್ನು ಮಾಡುತ್ತಾ ಯಥಾಶಕ್ತಿಮತಿ ಧಾರ್ಮಿಕ ಆಚರಣೆಗಳನ್ನು ಮಾಡುವುದರಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ವಿಶೇಷವಾಗಿ ಯಾವುದು? ನೀವು ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ 11 ದಿನಗಳ ಅಥವಾ 21 ದಿನಗಳ, 48 ದಿನಗಳ ಹೋಮ ಹವನವನ್ನು ಮಾಡಿಸ್ತಕ್ಕಂಥದ್ದು. ನಿಮ್ಮ ಇಷ್ಟ ದೈವ ಯಾರು, ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ, ಯಾರನ್ನು ಪೂಜಿಸ್ತೀರಾ, ಯಾರನ್ನ ಪ್ರಾರ್ಥಿಸ್ತೀರಾ, ಯಾರ ಮೇಲೆ ಯಾವ ಹೆಸರಿನ ಭಗವಂತನ ಮೇಲೆ ತುಂಬ ನಂಬಿಕೆ ಇದೆ ನಿಮಗೆ, ಆ ದೈವಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮನೆ ದೇವರಾಗಿರ್ಬೋದು, ಕುಲದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಆ ದೈವಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ನಿಶ್ಚಿತ ಅವಧಿಗೆ ಆ ಸಮಸ್ಯೆಗಳ ನಿವಾರಣೆಗೆ ನಿಮಗೆ ಗೊತ್ತಾಗಿರ್ಬೇಕು ಕುಟುಂಬ ವರ್ಗದ ಸಮಸ್ಯೆಗಳೆಷ್ಟು, ಮೊದಲೇನು ಹೇಳಿದೆ ಅಲ್ಲಲ್ಲಿ ಎಷ್ಟೆಷ್ಟು ಮಟ್ಟಿಗೆ ಸಮಸ್ಯೆಗಳಾಗಿದೆ ಅಂತ. ಆ ಸಮಸ್ಯೆಗಳ ತೀವ್ರತೆಯನ್ನು ನೀವು ನೋಡ್ಕೊಳ್ಳಿ. ಆ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ನಿಮ್ಮ ದೇಹದ ಮೇಲೆ, ಕಾರ್ಯಗಳ ಮೇಲೆ, ನಿಮ್ಮ ಜೀವನದ ಮೇಲೆ ಪರಿಣಾಮವನ್ನು, ಸಂಬಂಧಗಳ ಮೇಲೆ, ವ್ಯವಹಾರಗಳ ಮೇಲೆ, ಸ್ಥಾನಮಾನದ ಮೇಲೆ ಪ್ರಭಾವವನ್ನು ಬೀರಿದೆ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ಗಮನಿಸಿ. ಇದರ ಅನುಸಾರವಾಗಿ ಸಂಕಲ್ಪಗಳನ್ನು ಮಾಡಿ. ದೀರ್ಘಕಾಲ ಸಂಕಲ್ಪಗಳನ್ನು ದೊಡ್ಡ ದೊಡ್ಡ ಮಟ್ಟದಲ್ಲಿದ್ದಂಥ ಪಕ್ಷದಲ್ಲಿ ಮಾಡ್ಬೋದು. ಇಲ್ಲ ನಿಮ್ಮ ಸಮಸ್ಯೆಗಳು ಕಡಿಮೆ ಪ್ರಮಾಣದಲ್ಲಿದೆ ಅನ್ನಂಥ ಪಕ್ಷದಲ್ಲಿ 11 ದಿನಗಳ, 21 ದಿನಗಳ, 48 ದಿನಗಳ ಹವನವನ್ನು ಮಾಡ್ತಕ್ಕಂತಹ ಅಥವಾ ಅಗ್ನಿಹೋತ್ರವನ್ನು ಮಾಡ್ತಕ್ಕಂತಹ ಸಂಕಲ್ಪವನ್ನು ಮಾಡಿ, ಪ್ರತಿಷ್ಠಾಪನೆಯನ್ನು ಮಾಡಿ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ 48 ದಿನಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ತ್ರೀಯರಿದ್ದಂತಹ ಪಕ್ಷದಲ್ಲಿ ಅವರನ್ನ ಅಂತಹ ವಿಷಯಗಳಿಂದ, ಪೂಜೆ ಕೈಂಕರ್ಯಗಳಿಂದ ಯಾವಾಗ ಶುದ್ಧತೆ ಸಮಯ ಆ ಸಮಯದಲ್ಲಿ ಅವಕಾಶ ನೀಡಿ, ಅನ್ಯ ಸಮಯದಲ್ಲಿ ಅವರು ನಂತರದಲ್ಲಿ ಹೊರಗಿರ್ತಕ್ಕಂಥದ್ದು, ನಂತರದಲ್ಲಿ ಒಂದು 6-7 ದಿನಗಳು ಕಳೆದ ನಂತರದಲ್ಲಿ ಶುದ್ಧತೆಯ ಸಂದರ್ಭದಲ್ಲಿ ಅವರು ಪ್ರವೇಶಿಸ್ತಕ್ಕಂಥದ್ದು. ಕುಟುಂಬ ವರ್ಗದವರೆಲ್ಲ ಕೂತು ದೇಹದ ಶುದ್ಧಾಚರಣೆ, ಆಹಾರದ ಶುದ್ಧಿ, ಹಾಗೆ ಮನಃಶುದ್ಧಿ ಇದನ್ನು ಮಾಡಿಕೊಂಡು ಯಥಾಶಕ್ತಿಮತಿ ನೀವೇ ಕೂಡ ಹವನ ಸಾಮಗ್ರಿಗಳೊಂದಿಗೆ, ಯೂಟ್ಯೂಬಲ್ಲಿ ಬೇಕಾದಷ್ಟು ವಿಡಿಯೋ ಸಿಗ್ತವೆ, ಅದನ್ನು ನೋಡ್ಕೊಂಡಾಗಿರ್ಬೋದು, ಅಥವಾ ನಿಮಗೆ ಆಚಾರ್ಯರನ್ನ ಕರೆಸಲಿಕ್ಕೆ ಸಾಧ್ಯ ಆದರೆ ಐನಾರ್ ಅಂತ ಹೇಳ್ತೇವೆ ಅವರಿಗೆ, ಅಥವಾ ಆಚಾರ್ಯರು ಅಂತ ಕರಿತೇವೆ, ಅಥವಾ ಪಂಡಿತರು ಅಂತ ಕರಿತೇವೆ. ಅವ್ರಿಗೆ ಸಾಧ್ಯವಾದರೆ ಅವರನ್ನು ಕರೆಸಿ ನೀವು ಪೂಜೆ ಕೈಂಕರ್ಯಗಳನ್ನು ನಿಮ್ಮ ಮನೆಯಲ್ಲೇ ಮಾಡಿಸಿ. ವಿಶೇಷವಾಗಿ ಯಾವ ದೈವಕ್ಕೆ ಸಂಬಂಧಪಟ್ಟಂತೆ ಏನಿರುತ್ತೆ ಹವನವನ್ನು ಮಾಡಿಸಿ. ಯಾವಾಗ ನಿಮಗೆ ಗೋಚರ ಅಗೋಚರ ಸಮಸ್ಯೆಗಳು ಕಡಿಮೆ ಆಗ್ತಾ ಇದೆ ಅಥವಾ ಆ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗಿದೆ ಎಂಬತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ, ಆ ಸಂದರ್ಭದಲ್ಲಿ ಹವನ ಇತ್ಯಾದಿಗಳನ್ನ ಏನು ಮಾಡಿರ್ತೀರಾ, ಆ ಹವನಗಳನ್ನು ಮತ್ತು ಪೂಜೆ ಕೈಂಕರ್ಯಗಳ ಸಾಮಗ್ರಿಗಳು ಏನಿರ್ತಾವೆ ಅದರ ನಂತರದಲ್ಲಿ ಅವನ್ನ ಒಳಗೆ ಬಿಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡ್ಬೋದು. ಇಲ್ಲ ಅರ್ಧ ಸಮಸ್ಯೆ ನಿವಾರಣೆ ಆಗಿದೆ, ಮತ್ತಿನ್ನರ್ಧ ಸಮಸ್ಯೆ ಇದೆ ಅನ್ನೋಂಥ ಪಕ್ಷದಲ್ಲಿ ಅದು ದೊಡ್ಡ ಪ್ರಮಾಣದ ಸಮಸ್ಯೆ. ಹಾಗಾಗಿ ಮತ್ತೊಂದು ಸಾರಿ ಸಂಕಲ್ಪವನ್ನು ತಗೊಳ್ಳಿ. ಮತ್ತೊಂದು ಸಾರಿ ಸಂಕಲ್ಪವನ್ನು ತಗೊಂಡು ಹವನವನ್ನು ನೀವು ಮಾಡೋದ್ರಿಂದ, ಅಗ್ನಿಹೋತ್ರವನ್ನು ನೀವು ಮಾಡೋದ್ರಿಂದ, ಅಥವಾ ಹೋಮಗಳನ್ನು ನೀವು ಮಾಡೋದ್ರಿಂದ ಅವಶ್ಯವಾಗಿ ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾ. ಹಾಗೆಯೇ ಮನೆಯ ಕುಟುಂಬದ ಸದಸ್ಯರಿಗೆ ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಅಥವಾ ಯಾರಿಂದ ಈ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇರ್ತಾ ಅವರನ್ನು ನಮಗೆ ಕಾಣಿಸಿ, ಸ್ವಪ್ನದಲ್ಲಿ ಕಾಣಿಸಿ ಎಂಬತಕ್ಕಂಥ ಸಂಕಲ್ಪವನ್ನು ನೀವು ಮಾಡೋದ್ರ ಮೂಲಕ ದೀರ್ಘಕಾಲ, ಅದೇ 21 ದಿನ 48 ದಿನಗಳು ನೀವು ಈ ರೀತಿಯಾಗಿ ದೈವಿಕ ಆಚರಣೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ಸ್ವಪ್ನದಲ್ಲೇ ಕಾಣಿಸ್ತಾರೆ. ಯಾರು ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ತಾಂತ್ರಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಏನು ವಸ್ತುಗಳ ಸಂಗ್ರಹ ಮಾಡ್ತಾ ಇರ್ತಾರೆ, ತಲೆ ಕೂದಲಾಗಿರ್ಬೋದು, ಉಗ್ರಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಆಹಾರ ಸೇವನೆ ಮಾಡಿರ್ತಕ್ಕಂಥ ಎಂಜಲಾಗಿರ್ಬೋದು, ಒಟ್ಟಿಗೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆ ಒಂದು ವಸ್ತುಗಳನ್ನೇನು ಸಂಗ್ರಹ ಮಾಡ್ತಾರೆ, ಆ ರೀತಿಯಾಗಿ ಸಂಗ್ರಹವನ್ನು ಮಾಡ್ತಕ್ಕಂಥದ್ದು, ಅಥವಾ ಅವರಿಗೆ ಏನಾದರೂ ತಾಂತ್ರಿಕ ಕ್ರಿಯೆ ಮಾಡಿರ್ತಾರಲ್ಲ ಅವರಿಗೆ ನೋವಾಗಿರ್ತಕ್ಕಂಥದ್ದು, ಹುಚ್ಚಿಡಿದಿರ್ತಕ್ಕಂಥದ್ದು, ಆ ಪ್ರಜ್ಞೆ ತಪ್ಪಿರ್ತಕ್ಕಂಥದ್ದು, ಅಥವಾ ಆರೋಗ್ಯ ಹಾಳಾಗಿ ಬೆಡ್ ರಿಡನ್ ಆಗಿರ್ತಕ್ಕಂಥದ್ದು, ಅಥವಾ ಸತ್ತೋಗಿರ್ತಕ್ಕಂಥದ್ದು, ಈ ರೀತಿಯಾದಂಥ ದೃಶ್ಯಾವಳಿಗಳೇನಾದರೂ ಕಾಣಿಸ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ತಾಂತ್ರಿಕ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ನಿಮಗೆ ಗೋಚರ ಆಗುತ್ತೆ. ಯಾವ ರೀತಿಯಾಗಿ ಹಾನಿಯನ್ನು ಯಾರು ಉಂಟು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಪರಿಹಾರವನ್ನು ಕೂಡ ನೀವು ಮಾಡ್ಕೋತಾ ಇರೋ ಕಾರಣದಿಂದ ಪರಿಹಾರಗಳು ಕೂಡ ಲಭ್ಯ ಆಗ್ತವೆ. ವಿಶೇಷವಾಗಿ ನಿಮ್ಮ ಮನೆ ದೇವರಿಗೆ, ಕುಲದೇವರಿಗೆ ಅಭಿಷೇಕಗಳನ್ನು ಅವಶ್ಯವಾಗಿ ಮಾಡಿಸಿ, ಪೂಜೆ, ವಿಶೇಷ ಪೂಜೆಯನ್ನ ಕುಟುಂಬ ಸಮೇತ, ಆ ಸಮಸ್ಯೆಗಳ ನಿವಾರಣೆಗೆ ಕುಟುಂಬ ಸಮೇತ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿಸಿ, ನಿಮಗೆ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಪರಿಶೀಲನೆಯನ್ನು ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋತಾ ಬನ್ನಿ. ಹಾಗಾಗಿ ಈ ಜೀವನ ಎಂಬತಕ್ಕಂಥದ್ದು ನಾವು 100 ವರ್ಷ ಅಂತೀವಿ, ದೀರ್ಘಕಾಲ ಆ ರೀತಿಯಾಗಿ ಇಲ್ಲ, ಇದು ತುಂಬ ಕಡಿಮೆ ಸಮಯ ಹಿಂದಿನ ಸಮಯಕ್ಕೆ ಹೋಲಿಸಿದ್ರೆ. ಹಾಗಾಗಿ ಇರ್ತಕ್ಕಂಥ ಜೀವನವನ್ನು ಸುಖಕರವಾಗಿ ಮತ್ತು ಆನಂದಪೂರ್ಣವಾಗಿ ಕಳೀತಕ್ಕಂಥದ್ದು ಮತ್ತು ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬತಕ್ಕಂಥ ಅನುಭವವನ್ನು ಆತ್ಮಕ್ಕೆ ಜೀವಾತ್ಮಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತಾ, ಯಾವುದೇ ಸಂಕಟಗಳಿದ್ದಂತಹ ಪಕ್ಷದಲ್ಲಿ ಭಯ ಪಡೋದು ಬೇಡ. ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಆ ನಿಮ್ಮ ಇಷ್ಟದೈವ ಯಾರಿರ್ತಾರೆ, ಕುಲದೈವ, ಮನೆದೈವ ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ. ಇಷ್ಟದೈವಕ್ಕೆ ಸಂಬಂಧಪಟ್ಟಂತೆ ಹೋಮ ಹವನವನ್ನು ಮಾಡಿದ್ರೆ ನಿಮ್ಮ ಕುಲದೈವಕ್ಕೆ ಅವಶ್ಯವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿ. ಯಾಕೆಂದ್ರೆ ಇಷ್ಟದೈವದ ಜೊತೆ ಜೊತೆಗೆ ನಡೀತಕ್ಕಂಥವ್ರು ಜಾಸ್ತಿ ಇರ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಕುಲದೈವ ಮನೆದೈವ ಆದರೆ ಎಲ್ಲ ಕಡೆ ಆ ಥರ ದೇವಸ್ಥಾನಗಳಿರೋದಿಲ್ಲ. ಅವರಿಗೆ ಸಂಬಂಧಪಟ್ಟಂತೆ ಅವ್ರ ಕುಟುಂಬ ವರ್ಗದವರು ಏನು ನಿರ್ಮಾಣ ಮಾಡಿರ್ತಾರೆ ಆ ದೇವಸ್ಥಾನ ಮಾತ್ರ ಇರುತ್ತೆ. ಹಾಗಾಗಿ ಇಷ್ಟದೈವ ನೀವು ಸಂಬಂಧಪಟ್ಟಂತೆ, ಇಷ್ಟದೈವಕ್ಕೆ ಸಂಬಂಧಪಟ್ಟಂತೆ ಹೋಮ ಹವನವನ್ನು ಮಾಡಿದ್ರೆ ನಿಮ್ಮ ಕುಲದೈವಕ್ಕೂ ಮನೆದೈವಕ್ಕೂ ಕೂಡ ನೀವು ಅಭಿಷೇಕವನ್ನು ನೀವು ಮಾಡಿಸಿ. ಖಂಡಿತ ಪೂಜೆ ಕೈಂಕರ್ಯಗಳನ್ನು, ವಿಶೇಷ ಪೂಜೆಯನ್ನು ನೀವು ಮಾಡಿಸಿ. ಸಾಧ್ಯವಾದರೆ ಅಲ್ಲಿ ಏನಾದರೂ ದಾನ ಧರ್ಮ ಮಾಡಲಿಕ್ಕೆ ಆಹಾರ ಇತ್ಯಾದಿ ದೊಡ್ಡ ಮಟ್ಟದಲ್ಲೆಲ್ಲ ನಿಮಗೆ ಕೈಲಾದ ಮಟ್ಟಿಗೆ ಈ ಥರ ಕಾರ್ಯಗಳನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ, ಅಂಥ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ ಉತ್ತಮವಾದಂಥ ಜೀವನ ಪಡಿಬೋದು. ಅಗೋಚರ ಶತ್ರುಗಳು, ಆ ಶತ್ರುಗಳ ಕಾಟ ಏನಿರುತ್ತೆ ಅವು ದೂರ ಆಗ್ತಾ ಬರ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ಅಗೋಚರ ಶಕ್ತಿಗಳ ಕಾಟ ಇರಲಿ, ಅಗೋಚರ ಶತ್ರುಗಳ ಕಾಟ ಇರಲಿ, ಯಾವ ಹಣ್ಣು ಕೊಳ್ತಿರುತ್ತೆ, ಯಾವ ಹಣ್ಣಿಗೆ ಹುಳ ಬಿದ್ದಿರುತ್ತೆ ಅಂದರೆ ಯಾವೊಬ್ಬ ಮನುಷ್ಯ ಇಂಥ ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ, ಅನ್ಯಾಯ ಅಧರ್ಮವನ್ನು ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಒಂದು ಮನುಷ್ಯ ಆಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಒಂದು ಸಮೂಹ ಆಗಿರ್ಬೋದು, ಯಾರು ಈ ರೀತಿಯಾದಂತಹ ಅಧರ್ಮದ ಕಾರ್ಯಗಳನ್ನು ಮಾಡ್ತಾರೆ ಅವರು ಅವಶ್ಯವಾಗಿ ಕೊಳೆತ ಹಣ್ಣಿನಂತೆ ಅವರ ಸ್ವಯಂ ಕರಗಿ ಹೋಗ್ತಾರೆ. ಹಾಗಾಗಿ ನಿಮ್ಮ ಶ್ರೇಯಸ್ಸಿಗೋಸ್ಕರ, ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಉತ್ತಮ ಜೀವನಕ್ಕೋಸ್ಕರ ಅವಶ್ಯವಾಗಿ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.